ಅತೆ ಅತೆ ಅತೆ, ಏನವ ಹೇಳಿ ಊಟ ಮಾಡಿ ಹೇಳಿ, ಒಂಚೂರು ಗಂಜಿ ಕಾಯ್ಸಿನ ಕುಡೀವ್ರಿ. ಆಮೇಲೆ ಕುಡಿತೀನಿ, ಆಮೇಲೆ ಕುಡಿತೀನಿ, ಸುಮ್ಮನಿರವ, ಸುಸ್ತಾಯ್ತದೆ ಸುಮ್ಮನಿರು. ಹೇಳ್ರತೆ ಹೇಳಿ, ಸುಸ್ತಾಗ್ದಾನೆ ಇದ್ದದ ಎದಳ್ರತೆ. ಅತೆ ಹೇಳಿ ಒಂಚೂರು ಗಂಜಿ ಕುಡೀರಿ. ಯಾಕೆ ಹಿಂಗೆ ನೀವು ಯತ್ನೆ ಮಾಡಿರಿ ಹಿಂಗೆ? ಬರ್ತಾರೆ ಬನ್ನಿ, ಬರ್ದಾನೆ ಇರಕ್ಕಿಲ್ಲ, ಎಲ್ಲಿದ್ರು ಅವ್ರು ಚೆನ್ನಾಗಿರ್ತಾರೆ, ನನ್ಗೆ ಗೊತ್ತು. ಚೆನ್ನಾಗಿರ್ತಾರೆ ಬನ್ನಿ ಪಾಪ, ಅವ್ರೇನು ಯಾರಿಗೂ ಅನ್ಯಾಯ ಮೋಸ ಮಾಡಿಲ್ಲ. ಯಾಕೆ ಹಿಂಗೆ ಕೊರ್ಗಿರಿ ಕುತ್ಕೊಂಡು ನೀವು? ನೀವು ಆರೋಗ್ಯ ತಾನೇ ಅವ್ರು ಚೆನ್ನಾಗಿರೋದು ನೋಡೋಕ್ಕಾಗೋದು. ಅಯ್ಯೋ ನನ್ನ ಮಗಳಿಗೂ ವೇದನೆ ಮೈಂಗುವೆ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲವ. ನನ್ನ ಮಗಳಿಗೂ ಹಳಿ ಮೈಂಗುವೆ ಈ ಥರ ಕಷ್ಟ ಭಗವಂತ ಕೊಟ್ಬಿಟ್ನಲ್ಲ. ಇವೆಲ್ಲ ನೋಡ್ತಾ ಹೆಂಗವ ನಾನು ನೆಮ್ಮದಿಯಾಗಿರಾನೆ, ಹೆಂಗ್ ನೆಮ್ಮದಿಯಾಗಿರಾನೆ? ಅದೇ ನೀವು ಬೇಜಾರು ಮಾಡ್ಕೋಬೇಡಿ, ಎದಳಿ ನೀವು, ಎದಳ್ರತೆ. ಯತ್ನೆ ಮಾಡಿದ್ರು ಸ್ವಲ್ಪ ಬಂದದ, ಇನ್ನೇನು ಮಾಡೋಕ್ಕಾಗದು? ಬಂದೇ ಬರ್ತಾರೆ ಅವರು, ಎಲ್ಲಿದ್ರು ಚೆನ್ನಾಗಿರ್ತಾರೆ ಅನ್ನೋ ನಂಬಿಕೆ ಅದೇ. ಹೇಳಿ ನೀವು ಹಿಂಗೆ ಕೊರಗಬೇಡಿ, ನೀವು ದೇವ್ರಲ್ಲಿ ಬೇಡ್ಕೊಳ್ಳಿ, ಎಲ್ಲಿದ್ರು ಅವ್ರು ಚೆನ್ನಾಗಿರ್ಲಿ ಅಂತ. ಎದಳಿ ನೀವು ಸುಮ್ಮನೆ ಹಿಂಗೆ ಯತ್ನೆ ಮಾಡ್ಕೊಂಡು ಕೂತ್ಕೋಬೇಡಿ ನೀವು. ಅಯ್ಯೋ ನನ್ನ ಮಗಳು ಎಲ್ಲಿದ್ದಾಳೋ, ಯಾತವಿದ್ದಾಳೋ, ಮಗಿನ ಕಟ್ಕೊಂಡು ಏನು ವನವಾಸ ಹತ್ತುತ್ತಾ ಇದ್ದಾರೋ. ನನಗೆ ಯಾಕೋ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣವ ನನಗೆ. ಏನು ಆಯ್ತು ಹೇಳ್ರತೆ, ಹೇಳಿ ನೀವು ಒಂದು ಸ್ವಲ್ಪ ಗಂಜಿ ಕುಡಿಯುವ್ರಿ. ಮಗ ಬನ್ನಿ ಅಮ್ಮ, ಬನ್ನಿ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣವ. ಗುಂಡಕ್ಕ ಯಾಕೆ ಹಿಂಗೆ ಮನ್ಗಿದೀಯ ಹೇಳ್ಮ್ಯಾಕೆ? ನೀನು ಸರಿ ಕತೆ ಹೇಳ್ತೀನಿ ಹೇಳ್ತೀನಿ. ಯಾಕವ ಹಿಂಗಾಗಿದೀಯೇ? ಸರಿ ನೀನು ಬೇಕಾ ಹೋಗು, ಸೋರೋ ಕುಂತಿದ್ಯಲ್ಲ ಪುಣ್ಯತ್ಕಿತಿ, ಉಂಟದೇ ಇಲ್ವಾ? ಅಯ್ಯೋ ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಓದ್ತಾವಿಂದನುವೇ ಊಟನೇ ಮಾಡ್ತಿಲ್ಲ ಸರಿಯಾಗಿ. ಏತ್ನೆ ಏತ್ನೆ ಅನ್ಕೊಂಡು ಇವ್ರು ಊಟ ಬಿಟ್ಬಿಟ್ಟು ಹಿಂಗೆ ಆಡ್ತಾ ಕುಂತಾರಲ್ಲ, ಇವ್ರಿಗೆ ಏನಾದ್ರು ಹೆಚ್ಚು ಕಮ್ಮಿ ನನಗೆ ಯಾರು ದಿಕ್ಕು ನೋಡ್ರಮ್ಮ, ಹೆಂಗೆ ಇದು ಮಾಡ್ತಾ ಇದ್ದು ನಮ್ಮ ಅತ್ತೆ. ದಿಲ್ಲ ಏನು ಎಲ್ಲಿ ಒಬ್ಳೆ ಹೋಗಿದ್ದಾಳೆ, ಗಂಡನ ಜೊತೆ ಹೋಗೋಳೆ ಕನಕ, ಗಂಡನ ಜೊತೆ ಮಗಿನ ಜೊತೆ ಹೋಗೋಳೆ. ಹೇಳಿ ನೀನು, ಎಲ್ಲ ಕೂತ್ಕೊ ನೀನು. ಚೆನ್ನಾಗಿದೀಯಕ್ಕ ಚಂದದ ಹೆಂಗಾರಲ್ಲಿ ಎದ್ದು ಕೂತ್ಕೊ ನೀನು. ಓ ಅದೇ ಪುಣ್ಯತ್ಕಿತ್ತಿ, ಅದಕ್ಕೆ ಹಿಂಗೆ ಯತ್ನೆ ಮಾಡಿ ಹಿಂಗೆ ಆಗಿದೆಯಾ ನೀನು? ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಹೆಂಗಿರ್ಬೇಕು ಅಲ್ಲ, ನೀನು ಹಿಂಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಣ್ಣನ್ ಗತಿ ಏನಕ್ಕ? ಹಾ ಅಲ್ಲ ಕನಕ, ಮುಂಡೆ ತರದ್ರು ಮುಂಡೆ ನನ್ ಬೀಗ್ತಿ ಯಾವ್ಯಾವ ಮಾತಾಡ್ ಕಳ್ಸೋಳೆ ನೋಡಕ, ಮನ್ಸು ಬೇಜಾರು ಮಾಡ್ಕೊಬಿಟ್ಟು ಹೆಂಗೋ ಇಲ್ಲ ಇರ್ತಾರೆ ನಮ್ಮ ಜೊತೆ ಅಂತ ಅನ್ಕೊಂಡ್ರೆ ಹಿಂಗೆ ರಾತ್ರೋ ರಾತ್ರಿ ಹೊಂಟೋದ್ರಲ್ಲಕ್ಕ. ಸಿಕ್ಕಿಲ್ಲ ಸುಮ್ಮನಿರು. ಅಯ್ಯೋ ಗೊತ್ತಾಯ್ತು ಕನಕ, ಏನಾಯ್ತು? ಏನು ಜಾಗಳುವ ಡ್ಯೂಟಿಯಾ? ಅಯ್ಯೋ ಯಾವ ಜಗಳೂ ಇಲ್ಲ, ಡ್ಯೂಟು ಇಲ್ಲ ಕಣವ. ನನ್ನ ಮಗಳಿಗೆ ನಾನು ಯಾಕೆ ಜಗಳ ಮಾಡಾನೆ? ಚೆನ್ನಾಗೇ ಇದ್ದೋ ಕನಕ. ಅದು ಏನಂದ್ರು ಯಾರು ಏನಂದ್ರು ಗೊತ್ತಿಲ್ಲ. ರಾತ್ರಿ ಚೆನ್ನಾಗಿ ಕೂತ್ಕೊಂಡು ಮಾತಾಡಿದ್ಲು. ನಾನು ಹಂಗುವೆ ತಮ್ಮ ತಮಾಷೆಗೆ ಮಾತಾಡ್ತಾವ ನನ್ನ ಮಗಳೇನು ಅವು ನನ್ನ ಮಗಳೇ ಇದನ್ನು ಅಣ್ಣ ಅಂತು. ನಾನು ಅಣ್ಣ ಬೆಳೆದು ಕಣವ, ನಿನ್ನ ಮದುವೆ ಮಾಡ್ತೀವಿ ನಾವು ಹಂಗೆ ಹಿಂಗೆ ತಮಾಷೆ ಮಾತಾಡ್ಕೊಂಡು ಇಷ್ಟು ಸತ್ತ 1 ಗಂಟೆ ಗಂಟ್ಲು ಕೂತ್ಕೊಂಡು ಮಾತಾಡೋ ಕನಕ. ಅವತ್ತು 9:30ಗೆ ಹೋಗವ ಮನೆಗೆ ನಿದ್ದು ಬರ್ತದೆ ಅಂದು. ನನಗೂ ಸಣ್ಣ ಮುಟ್ಟು ಸಾಕಾಗಿ ಬಂದಿದ್ನಲ್ಲ ಕೆಲ್ಸಕ್ಕೆ ಹೋಗಿ, ಕಣ್ಣು ಉರ್ದೆ ಕನಕ. ನಿದ್ದೆ ಅದು ಯಾವ ಕೇಡು ನಿದ್ದೆಯೋ ಅಷ್ಟು ದಿವಸ ಯಾಕ ನಿಜವಾಗ್ಲೂ ನಿದ್ದೆ ಬರ್ತಿತ್ತಿಲ್ಲ. ನನ್ನ ಮಗಿಗೆ ಹಿಂಗಾಗೋಯ್ತಲ್ಲ, ನನ್ನ ಸೊಸೆ ಭಾಳ ನೋಡ್ರಿ ಹಿಂಗಾಯ್ತು, ನನ್ನ ಮಗಳು ಭಾಳ ಹಿಂಗಾಯ್ತು, ಯಾಕೆ ಹಿಂಗೆ ದೇವ್ರು ಹಿಂಗೆಲ್ಲ ಕೊಟ್ಟರೆ ನಿದ್ದೆನೇ ಬರ್ತಿತ್ತಿಲ್ಲ ಕನಕ. ಅವತ್ತು ಅದೇನು ಕೇಡು ನಿದ್ದೆನೇ ಬತ್ತೋ ಏನೋ, ಒಸಿ ನಿದ್ದೆ ಬಂದಿಲ್ಲ ಕನಕ. ಬೆಳಿಗ್ಗೆ ಹೊತ್ತು ಇವಳು ಬಂದು 7 ಗಂಟೆ ಎಚ್ಚರವೇ ಇಲ್ಲ ನನಗೆ. ಇವರು ಒಂದು ಪತ್ರಕ್ಕೆ ಬರೆದ್ಬಿಟ್ಟು ಮಡಗ್ಬಿಟ್ಟು ಹೊಂಟೋಗೋರೆ. ವಾತರೊತ್ತು ನನ್ನ ಏಳ್ಸಿದ್ಲು ನನ್ನ ಸೊಸೆ, ಅಮ್ಮ ಅತ್ತೆ ಹೇಳಿ ಕಾಪಿ ಕುಡೀರಿ ಅಂತ. ನಾನು ಎದ್ಬಿಟ್ಟು ನೋಡವ ನಿಮ್ಮ ಅತ್ತಿಗೆ ಒಂಚೂರು ಕೊಡು ಕಾಪಿ ಅನ್ನ. ಇವೇ ನೋಡೋಕೆ ನೋಡ್ತು, ಅಲ್ಲೋಗಿ ನೋಡ್ಬೇಕಾದ್ರೆ ಇತ್ತೇ ಇದ್ದಿತ್ತಿಲ್ಲ ಕನಕ. ಸುತ್ತಮುತ್ತ ಇತ್ಲು ಮುತ್ಲು ಅಂತ ತಡ್ಕೊದ್ಲು, ಎಲ್ಲೂ ಇಲ್ಲ. ಆಗ ಆ ಪತ್ರವ ತಗೊಬಂದು ನೋಡಿದ್ರೆ ಆಗ ಗೊತ್ತಾಯ್ತು ಕನಕ, ಮನೆ ಬಿಟ್ಬಿಟ್ಟು ಹೋಗಿವೆ ಅಂತ. ಮನೆ ಬಿಟ್ಬಿಟ್ಟು ಹೋಗಿವೆ, ಹುಡುಕ್ಬೇಡಿ ಅಂದ್ಬಿಟ್ಟು ಬರ್ದು ಮಡಗ್ಬಿಟ್ಟು ಹೊಂಟೋಗೋರೆ. ಅಯ್ಯೋ ಅಕ್ಕ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಸುಮ್ಮನಿರು. ನೋಡು, ನಿನ್ನ ಬಳಿ ಮೈಯ ಬುದ್ಧಿವಂತ, ಏನು ದಡ್ನಲ್ಲ, ನಾವು ಆಗ್ಲಿಂದ ನೋಡಿಬೇಕ ಸರಿಯಾ? ಅವನು ಎಂಥ ಬುದ್ಧಿವಂತ, ಒಂದು ಆರ್ಕ್ ಹೋದನಲ್ಲ, ಮೂರಿಗೆ ಬಂದನಲ್ಲಕ್ಕ, ಸರಿಯಾ? ಹಂಗೆ ಅವನು ಒಂದು ಒಂದು ಕುಡಿಯೋನಲ್ಲ, ಒಂದು ಇಸ್ಪಿಟ್ನಲ್ಲ, ಯಾತ್ರನಲ್ಲ, ಭಾಳ ಒಳ್ಳೆ ಮನ್ಸ. ಅವ್ನು ಎಲ್ಲಿದ್ರು ಅವ್ನು ಸಂಪಾದನೆ ಮಾಡ್ಕೊಂಡು ಚೆನ್ನಾಗಿರ್ತಾನೆ. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡು? ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಕಿರಕ. ಡೈಲಿ ಕರಾಗ ಕೆಲಸನೇ ಮಾಡಲಿ, ನಮ್ಮ ಕಣ್ಣು ಮುಂದ್ಗಡೆ ಇದ್ಬಿಟ್ಟಿದ್ರೆ ನಮ್ಗೆ ಸಮಾಧಾನ ಆಗೋದು. ಎಲ್ಲಿ ಹೋಗಿ ಏನು ಅನ್ವಾಸ ಹತ್ತುತ್ತಾ ಇದಾರೋ ಏನು ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣಕ್ಕ. ಯತ್ನೆ ಮಾಡಕ್ ಹೋಗ್ಬೇಡಕ್ಕ, ಎಲ್ಲ ಸರಿ ಆಯ್ತದೆ. ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಸುಮ್ಮನಿರು, ಕಷ್ಟ ಅದೇ ಹೊಸಿ ಹಂಗ ಆಡ್ತಾನೆ, ಸುಮ್ಕಿರು, ಸರಿ ಆಯ್ತದೆ. ಬತ್ತಾರೆ ಅವರೇ, ನೀನೇನು ಯೋಚನೆ ಮಾಡಬೇಡ. ನೋಡು, ನೀನು ನೋಡ್ಬೇಕಾಗಿರೋದು ಈಗ ನಿನ್ನ ಸೊಸೆಯ ಮಗಳು ಅನ್ಕೋ. ಆ ಮಗನ ಮಕ ನೋಡ್ಕೊಂಡು ನೀನು ನಿನ್ನ ನಗ್ನಗಿತ ಚೆನ್ನಾಗಿರಕ. ಪಾಪ ಬೆಣ್ಣು ನಮ್ಮ ಅತ್ತೆದೆ ನಮ್ಮ ಅತ್ತೆದೆ ಅನ್ಕೊಂಡು ನಿನ್ನ ನಂಬ್ಕೊಂಡದೆ. ನೀನು ನೋಡ್ರಿ ಹಿಂಗೆ ಹುಷಾರ್ ತಪ್ಪಿ ನಿನ್ಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಬೆಣ್ಣು ಪರಿಸ್ಥಿತಿ ಹೆಂಗಾದದು? ನೀನು ಹೊಸಿನಾರು ಯತ್ನೆ ಮಾಡಿದೀಯಾ? ಧೈರ್ಯವಾಗಿರ್ಬೇಕು ನೀನು ಈ ಸಮಯದಲ್ಲಿ. ನೀನು ಆ ಬೆಣ್ಣು ಧೈರ್ಯ ಹೇಳ್ಕೊಂಡು, ನೀನು ಪಾಪ ಬೆಣ್ಣು ಗಂಡನ್ ತಿನ್ಕೊಂಡು ಈ ವನವಾಸ ಹತ್ತ ಕುಂತದೆ ಅಂತದ್ರಲ್ಲಿ ನೀನು ನೀನು ಹಿಂಗೆ ಮೂಲೆ ಮನೆ ಕಂಡಾಗ ಬೆಣ್ಣಿಗೆ ದಿಕ್ತೋತ್ತಂಗದ. ಅಯ್ಯೋ, ಏನೋ ಕಾಡಕ್ಕಂತೂ ಹೋಗಕ್ಕದು ಏನು ಕೇಳಿ ಬಂದ್ಬಿಡ್ತು. ನನ್ನ ಮಗ ನೋಡ್ರಿ ಹಂಗೆ ಹೋದ, ಈ ನನ್ನ ಮಗಳು ನನ್ನ ಪರಿಸ್ಥಿತಿ ಹಿಂಗೆ, ಬೀರೋದು ಬಾಡಿಗೆ ಮನೆ, ಏನೋ ಎಂತೋ ನನಗೆ ಸಾಕಾದಂಗೆ ಆಗ್ಬಿಟ್ಟ. ಆಯ್ತು, ಸುಮ್ಮನಿರಕ, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಭಗವಂತ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಇರ್ಲಿ ಸುಮ್ಕಿರು. ಮನೆ ಒತ್ತಿ ಮುಂಡೆ ಅಂತ ಕೆಲಸ ಮಾಡ್ಬಿಟ್ಲಕ್ಕ. ನಾವು ಮದುವೆ ಮಾಡ್ಬೇಕಾದ್ರು ಹೇಳಿಲ್ಲ ಕನಕ. ಇವು ಹಿರಿಯರ್ತಿ ಮಗ ಮಲ್ತಾಯಿ ಯಾವ ವಿಷಯನೂ ಹೇಳಿಲ್ಲ. ಈಗ ಇದ್ದಕ್ಕಿದ್ದಂಗೆ ಹಿಂಗೆ ಹಿಂಗೆ ಅಂದು ನಮಗೆ ಕೇಳಿದ ತಕ್ಷಣ ತಲೆ ತಿರ್ಗಿ ಬಂದಂಗೆ ಆಯ್ತು ಕನಕ. ಅಯ್ಯೋ, ನಮಗೂ ಗೊತ್ತಿತ್ತಿಲ್ಲ. ಒಂದು ತಿಂಗಳು ಮಗಿನ ಹೊತ್ಕೊ ಬಂದ್ಮೇಲೆ ನಂದೇ ಅಲ್ಲ, ನಮಗೆ ಗೊತ್ತು, ನಮಗೂ ಗೊತ್ತಿತ್ತಿಲ್ಲ ಕನಕ ಈ ವಿಷಯ. ಗೊತ್ತಿರ ನಾವು ಹೇಳ್ದಾನೆ ಇರ್ತಿದ್ವಾ ಹೇಳವು, ಗೊತ್ತಿತ್ತಿಲ್ಲ. ದೇವ್ರಣಗೂ ಈ ವಿಷಯನೇ ಗೊತ್ತಿತ್ತಿಲ್ಲ. ಸುಮ್ಕಿರಿಗ ಬಂದದೆ ಮ್ಯಾಟ್ರಿಗೆ ಬಂದದೆ ಕತೆ. ಏನಕ್ಕ ಏನು ಆ ಮಗಳು ಕಳ್ಸಕ್ ಸಾಲ ಮಾಡಿದ್ಲಲ್ಲ 2 ಲಕ್ಷ, ಮಗಿಗೆ ಕಿವಿಗೆ ಕತ್ಗೆ ನಡಿಗೆ ಗೊಲ್ಸು ಚೈನು ಗೀಣು ಏನೋ ತಂದಿದ್ಲು, 2 ಲಕ್ಷ ಸಾಲ ಮಾಡಿ. ಈಗ ಪಟೇಲಪ್ಪ ಹೊಡ್ತ, ಬಡ್ಡಿ ಕಟ್ಟಿಲ್ಲ. ಆಲೆ ಒಂದುವರೆ ತಿಂಗಳಿಂದ ಒಂದು ಸತಿ ಬಡ್ಡಿ ಕಟ್ಟಿಲ್ಲ ಅನ್ಕೊಂಡು ಬಂದು ಮಾನ ಮರ್ಯಾದೆ ಕಳ್ಸ್ಬಿಟ್ಟು ಹೋದ. ಈಗ ಪಕ್ತೂರ ಪಟೇಲಪ್ಪನಿಗೆ, ನಮ್ಮೂರು ಪಟೇಲಪ್ಪನಿಗೆ ಅರ್ಧ ಎಕರೆ ಬರ್ಸ್ಕೊಬಿಡಿ, ಅದೇ ಜಮೀನು ಪತ್ರದ ಮೇಲೆ ಇಸ್ಕೊಂಡಿದ್ರಲ್ಲವ, ಅರ್ಧ ಎಕರೆ ಅದಕ್ಕೆ ಕ್ರಾಯಕ್ಕೆ ತಕೊಬಿಡಿ, ತಕೊಬಿಟ್ಟು ನಿಮ್ಮ ದುಡ್ಡು ಏನಿದ್ರು ವಜಾ ಹಾಕೊಳ್ಳಿ, ಇನ್ನು ಬಾಕಿದೆ ನಮ್ಮ ಹೆಸ್ರಲ್ಲಿ ಇರ್ತದೆ ಅರ್ಧ ಎಕರೆ ತಕೊಳ್ಳಿ ಅಂದಿದ್ಕೆ ಪಟೇಲಪ್ಪ ನಮ್ಮನ್ನೇ ನಾವು ಪಾಳ್ಬಿಡ್ತಾ ಕುಂತೀವಿ, ಆ ವಾರ ಗುತ್ತಿಗೆ ಕೊಡ್ತೇವೆ, ನಮ್ಗೆ ಯಾಕೆ ನಿಮ್ಮ ಆಸ್ತಿ ಬೇಡ ನಮಗೆ ಅಂತ ಅಂದಂತೆ. ಅದಕ್ಕೆ ಪಕ್ಕದೂರು ಪಟೇಲಪ್ಪ ತಕ ಹೋಗಿ ಕೇಳ್ಕೊಂಡು ಬಂದ್ರಂತೆ. ಅವನು ಇಲ್ಲ ಇಲ್ಲ ನಿಮ್ಮ ಮಗನೂ ಸೈನ್ ಹಾಕ್ಬೇಕು, ಸೈನ್ ಹಾಕೋ ಗಂಟ ನಾವು ಯಾವುದೇ ಕಾರಣಕ್ಕೂ ತಗೊಳಕ್ಕಿಲ್ಲ ಅಂತ ಅಂದವ್ರೆ. ಈಗ ಸಾಲದ ಹೊಡ್ತ ಜಾಸ್ತಿ ಆಗಿ ಕುಂತದೆ, ಮೆಟ್ರೋ ಬಂದು ಕುಂತದೆ. ಸುಮ್ಕಿರು ವಸ್ತಿ ಸಹ ಅನ್ಭವಿಸ್ತಾವ್ರೆ ಕತೆ ಪಾಪ. ನಿನ್ನ ಅಳಿಮಯ್ಯ ಎಷ್ಟು ಮಾಡೋನಿ ಅಂತ ನಮಗೆ ಗೊತ್ತಾಗ ಕಣ್ಣಲ್ಲಿ ನೋಡಿವಿ ನಾವು. ಅಂಥವ್ನಿಗೆ ಮೋಸ ಅನ್ಯಾಯ ಮಾಡಿದ್ಕೆ ಇವತ್ತು ಅನ್ಭವಿಸ್ತಾ ಕುಂತಾಳೆ ಅವಳು. ಸುಮ್ನಿರು ನೀನು, ಧೈರ್ಯವಾಗಿರು ನೀನು, ಯಾಕೆ ಒಳ್ಳೆ ಒಳ್ಳೆ ಒಳ್ಳೇದೇ ಆಯ್ತು, ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ. ಅನ್ಭವಿಸ್ಬೇಕು ಕನಕ. ನೀನೇನಾರು ಅನ್ಕೊ, ನನ್ನ ಮಗಳು ಇವತ್ತು ಎಷ್ಟು ಕಷ್ಟ ಪಡ್ತಾ ಇದ್ದಾಳೆ, ನನ್ನ ಅಳಿಮಯ್ಯ ಎಷ್ಟು ಕಷ್ಟ ಪಡ್ತಾ ಇದಾರೆ, ಅದು ಅನ್ಭವಿಸ್ಬೇಕು ಅವಳು. ಇವತ್ತು ನಾವು ಎಷ್ಟು ನೋವು ಇರ್ಬೇಕ ನಮಗೆ. ಸುಮ್ಮನಿರು ನೀನು, ಅಳ್ಬೇಡ ನೀನು.
ಸುಮ್ನಿರಕ್ಕ, ಸುಮ್ನಿರಕ್ಕ ನೀನು, ಸುಮ್ಮನೆ ನೀನು ಅಳ್ಗಿಲ್ಬೇಡ ನೀನು. ಆಯ್ತಾ, ಸುಮ್ನಿರ ಅಲ್ಲವ ಅಕ್ಕ, ಅಳ್ಬೇಡ ಸುಮ್ಕಿರು. ಅಯ್ಯೋ ಭಗವಂತ ಒಳ್ಳೇದ್ ಮಾಡ್ತಾನೆ, ಸುಮ್ನಿರಕ್ಕ, ಯಾಕೆ ತಲೆಗೆಡ್ಸ್ಕೊಂಡಿಯೆ? ನನ್ನ ಹಿಂಗೆ ಪರೀಕ್ಷೆ ಮಾಡ್ತಾ ಕುಂತಾನಲ್ಲಕ್ಕ ಭಗವಂತ. ಈಗ ಯಾಕಾರು ಹೋದ್ನೋ ಎಲ್ಲಾರು ಹೋದ್ನೋ ಅಂದ್ಬಿಟ್ಟು ಈಗ ಮೆಟ್ರೋ ಬಂದು ಕುಂತದೆ. ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಏನು ಪಟೇಲಪ್ಪ ಬಂದು ಮನೆ ಬಕ್ಲಿಗೆ ನೆನೆ ದಿವಸ ಎಲ್ಲ ಚಂದ ಉಗ್ದು ಉಪ್ಪು ಹಾಕ್ಬಿಟ್ಟು ಹೋದ. ಇನ್ನು ಏನು ಮಾಡೋರು ಅಂತ ಗೊತ್ತಿಲ್ಲಕ್ಕ. ಮಾಡಿದ್ದು ಮರೆಯತ ಒಯ್ದು 12 20 ಮಾಡ್ಕೊಂಡು ಹೆಣ್ಣು ಮದುವೆಲಿ ಸಾಲ ಸೋಲ ಮಾಡಿ ಮನೇಲಿ ಗುಡ್ಸ್ಲು ಮನೆ ಕನಕ ಅದನ್ನ ಹೆಂಗೋ ಪಾಪ ತಾನೇ ಯಾರ ಮಾಡಿ ಹೆಂಗೋ ಮನೇಲಿ ಮಾಡ್ಕೊ ಹೋಯ್ತಿದ್ನಲ್ಲ. ಇವಳು ಹೇಳ್ದಾರೆ ಅಂತಿತ್ತು, ಹೇಳ್ದಾರೆ ಅಂತಿತ್ತಕ್ಕ. ಒಬ್ರಿಗೊಂಥರ ಒಬ್ರಿಗೊಂಥರ ಒಲ್ಲೊರ್ತನ ಮಾಡ್ಕೊ ಬಂದ್ಲಲ್ಲ. ಅಯ್ಯೋ ನನ್ನ ಮಗನ ನನ್ನ ಸಾವಂತಿ ಮಗನಿಯೋ ಚೆನ್ನಾಗಿ ಮಾಡ್ಕೊ ಹೋಯ್ತಾವ್ ನಮ್ಮನ್ನ. ಇಷ್ಟು ಪ್ರೀತಿ ನೋಡ್ಕೊಂಡವನೆ ಅಂತ ಖುಷಿ ಪಡ್ದಾನೆ ಬಿಟ್ಟು ಇವಳು ಇರೋದೆಲ್ಲ ಹೇಳ್ಬಿಟ್ಟು ಇದನ್ಗೆ ಬೇಜಾರು ಮಾಡ್ಬಿಟ್ಟು ಊರು ಬಿಟ್ಟು ಹೋಗಂಗೆ ಮಾಡ್ಬಿಟ್ಲಲ್ಲ. ಅಯ್ಯೋ ಶಿವ, ಆಯಿತು ಅನ್ಭವಿಸ್ತವ್ರೆ. ನೀನು ಧೈರ್ಯವಾಗಿರು. ನೀನು ನೀನು ಸಾಸೆ ಮಕ ನೋಡ್ಕೊಂಡು ನೀನು ಚೆನ್ನಾಗಿರಕ್ಕ ನೀನು. ಆ ಹೆಣ್ಗೆ ಯಾರಕ್ಕ ದಿಕ್ಕು? ನೀನು ಹತ್ರ ಕೂತ್ಕೊಂಡ್ರೆ ಅಳೋದು ಬೇಡ, ಕರೆಯೋದು ಬೇಡ, ನಗ್ನಗಿತ ಇರೋದ್ ಕಲಿ. ಹೊಸಿ ಬೇಜಾರಾಯ್ಕಿಲ್ಲ ಕಣಕ್ಕ ನನಗೆ, ನೆನ್ಸ್ಕೊಬಿಟ್ರೆ ಅಷ್ಟೇ ಬೇಜಾರಾಯ್ತದೆ. ಎಲ್ಲಿದ್ರು ಚೆನ್ನಾಗಿರ್ತಾರೆ ಅಕ್ಕ, ನೀನು ಏನು ಯತ್ನೆ ಮಾಡಬೇಡ, ಅಳ್ನು ಬೇಡ, ಕರೀನು ಬೇಡ, ಇರು ನೀನು ಲಕ್ಷಣವಾಗಿ. ನೀನು ಬೇಜಾರು ಮಾಡ್ಕೋಬೇಡ. ನೀನು ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಣ್ಗೆ ಯಾರು? ಹೋಗುವ ಹೋಗುವ, ಅಮ್ಮನ ಒಂಚೂರು ಕಾಪಿ ಮಾಡಿ ಕೊಡು. ಕಾಪಿನ ಬೇಡ, ಏನ್ ಬೇಡ, ನಮ್ಮ ಮನೆ ಕುಡ್ದೇಕ ಸುಮ್ಕಿ, ನಮ್ಮ ಹೆಣ್ಣು ಮನೆ ಕುಡ್ದೇಕತ್ತೆ ಸುಮ್ಕಿರಕ್ಕ. ಅಮ್ಮ ಕುತ್ಕೊಳ್ಳಿ, ಮಡಿಕ ಬರ್ತೀನಿ. ಹೊಸಿ ಬೇಜಾರಾಯ್ಕಿಲ್ಲ ಕಣಕ್ಕ ನನಗಂತೂ. ಈ ಹೆಣ್ಣು ಮಕ ನೋಡ್ಕೊಂಡು ನಾನು ಹೆಂಗೋ ಜೀವ ಮಾಡಿಕೊಂಡಿವ್ರು, ಇಲ್ದ ನಿಜಕ್ಕೂ ನಾನು ಇರ್ತಿದ್ದಿಲ್ಲ ಕಣಕ್ಕ ನಾನು. ಸುಮ್ನಿರು ಅಕ್ಕ, ನಾನು ಹೇಳ್ತೀನಿ, ಅವಳೇನು ಒಬ್ಳೆ ಹೋಗಿಲ್ಲ. ಯತ್ನೆ ಮಾಡಕ್ ನೀನು ಗಂಡನ ಜೊತೆ ತಗೊಳ್ಳೆ. ಸುಮ್ನಿರು, ಯಾಕೆ ಯತ್ನೆ ಮಾಡಿಯೇ? ಯತ್ನೆ ಮಾಡೋದು ಬಿಡ, ಏನು ಬೇಡಕ್ಕ, ನಾನು ಹೇಳೋದು ಕೇಳು. ಸುಮ್ಮನೆ ನೀನು ಇರೋದ್ ಕಲಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನೀನು ಯಾವಾಗ ಬಂದಕ್ಕ? ನಾನು ಆತರ ಬಂದೆ ಕನಕ, ಆತರ ಬಂದೆ, ಅದಕ್ಕೆ ಮಾತಾಡ್ಕೊ ಹೋಗೋದ ಅನ್ಕ ಬಂದೆ ಕನಕ. ಹೋಗು ಊಟ ಮಾಡು ನೀನು. 10 ದಿವಸ ಸರಿ ಊಟ ಮಾಡಿಲ್ವಂತಲ್ಲ, ಊಟ ಮಾಡಿ ನಡಿ ಒಂಚೂರ. ಹೋಗು, ಮಕ ತೊಳ್ಕೊ ಬರಕಕ್ಕ. ತೊಳ್ಕೊ ಬರ್ತೀನಿ. ಹೋಗು ಹೋಗಕ್ಕ, ಒಂಚೂರು ಊಟ ಮಾಡಿ ಹೋಗು. ತೊಳೆಗು ಪಾಪ ಬೆಣ್ಣಕ್ಕ, ಅವೆಂಗೆ ದಿಕ್ಕೆಟ್ಟಂಗೆ ಆಯ್ತದೆ ಕನಕ, ನಿನಗೆ ಆಡ್ಬೇಡ. ನನ್ ಸೊಸೆ ಚಿಂದ ಅಂತ ಕನಕ ಮಾತ್ರ. ಸುಮ್ನಿರು, ಎಲ್ಲ ಸರಿ ಆಯ್ತಾ, ಸುಮ್ನಿರಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.